அல்பாராத்தி மண்டிய ஜில் நாகமங்கலனை ಪೂರ್ವ நியோஜித கத்திய மாஜி சச்சி எம்பி ரேணுக்காச்சாரிய ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಗಣೇಶೋತ್ಸವದ ಮೇಲೆ ನಡೆದ ಜಿಹಾದಿಗಳ ದಾಳಿಯನ್ನು ಹೊನ್ನಾಳಿ ಕ್ಷೇತ್ರದ ಮಾಜಿ ಶಾಸಕ ಎಪಿ ರೇಣುಕಾಚಾರ್ಯ ಖಂಡಿಸಿದ್ದಾರೆ ಈ ಘಟನೆ ಸಂಬಂಧ ರಾಜ್ಯದ ಗೃಹ ಸಚಿವರು ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು ಹಾಗೂ ಹೊನ್ನಾಳಿ ನ್ಯಾಂತಿ ತಾಲೂಕಿನ ಪ್ರತಿ ಹಳ್ಳಿಗಳಿಗೂ ತೆರಳಿ ಹಿಂದೂ ಯುವಕರಿಗೆ ಜಾಗೃತಿ ಮೂಡಿಸುತ್ತೇನೆಂದು ತಿಳಿಸಿದರು ಈ ಸಂದರ್ಭದಲ್ಲಿ ಹೊನ್ನಾಳಿ ಮಂಡಲದ ಬಿಜೆಪಿ ಮುಖಂಡರು ಕಾರ್ಯಕರ್ತರು ಉಪಸ್ಥಿತರಿದ್ದರು ಅಲ್ಲೇ ಮಾಡಿದ ಗುಂಡಾಗಳಿಗೆ ಅಲ್ಪಸಂಖ್ಯಾತ ಗುಂಡಗಳಿಗೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ನೇತೃತ್ವ ಸರ್ಕಾರ ರಾಜ್ಯದಲ್ಲಿ ಒಂದ್ ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ ಇನ್ನೊಂದು ಕಡೆ ಹಿಂದೂಗಳನ್ನ ದಮನ ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯದಲ್ಲಿ ಈ ಸರ್ಕಾರ ಮಾಡ್ತಾ ಇದೆ ಈ ಕಾಂಗ್ರೆಸಿನ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೆ ಶಾಸಕರಿಗೆ ಕುಂಕುಮ ಕಂಡ ಅಲರ್ಜಿ ಮತ್ತು ಕೇಸರಿ ನೋಡಿದ ಅಲರ್ಜಿ ಇನ್ನೊಂದು ಕಡೆ ಹಿಂದೂ ದೇವಾನ ದೇವತೆಗಳು ನೋಡಿದ್ರೆ ಅವ್ರಿಗೆಲ್ಲ ಒಂದು ಕಡೆ ಅಲ್ಪಸಂಖ್ಯಾತರು ಕಾಂಗ್ರೆಸ್ಗೆ ಮತ ಕೊಡಲ್ಲ ಅಂತೇಳ ಭೀತಿ ಇವತ್ತು ನಾಡಿನ ಉದ್ದಗಲಕ್ಕೆ ಗಣೇಶನ ಉತ್ಸವನ ನಾವೆಲ್ಲ ಹಿಂದೂ ಯುವಕರು ಮುಖಂಡರುಗಳು ಮಹಿಳೆಯರು ಬಾಲಕ ಬಾಲಕಿಯರೊಳಗೊಂಡಂತೆ ಎಲ್ಲ ಕಡೆ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಭವ್ಯವಾದ ಮೆರವಿನ ಮುಖಾಂತರ ವಿಸರ್ಜನೆ ಮಾಡ್ತಾ ಕಳೆದ ಎರಡು ದಿವಸಗಳ ಹಿಂದೆ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ನಾಗಮಂಗಲದಲ್ಲಿ ಗಣೇಶನ ಹಿಂದೂ ಮುಖಂಡರುಗಳು ಯುವಕರು ಮಹಿಳೆಯರು ಒಳಗೊಂಡಂತೆ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಈ ದೇಶದ ಹಿಂದೂ ವಿರೋಧಿಗಳು ಭಯೋತ್ಪಾದಕರು ಅಲ್ಪಸಂಖ್ಯಾತ ಗುಂಡಾಗಳು ಅಲ್ಪಸಂಖ್ಯಾತ ಗುಂಡಾಗಳು ಆ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಆ ಮಸೀದಿಯಿಂದ ಕಲ್ಲುಗಳನ್ನ ತೂರಾಟ ಮಾಡಿ ಪೆಟ್ರೋಲ್ ಪಾಂಪ್ಗಳನ್ನ ಬಳಸಿ ನಾಂಗು ಮಚ್ಚುಗಳನ್ನ ಬಳಸಿ ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿದರೆ ಅಂಗಡಿ ಮುಗ್ಗಟ್ಟುಗಳನ್ನ ಸುಟ್ಟು ಬೈಕ್ ಬೈಕ್ಗಳನ್ನು ಸುಟ್ಟು ಈ ಸರ್ಕಾರದ ವಿರುದ್ಧವಾಗಿ ಇವತ್ತು ಈ ರಾಜ್ಯದ ಹಿಂದೂಗಳು ಸಿಡಿದೇಳಬೇಕಾಗಿದೆ ನಾವು ಕೇಳ್ತಾ ಇದೀವಿ ಅದೇ ಅಲ್ಪಸಂಖ್ಯಾತರ ಮೆರವಣಿಗೆ ಮಾಡಿ ನಾವು ಯಾರು ಅಲ್ಪಸಂಖ್ಯಾತ ವಿರೋಧಿಗಳಲ್ಲ ಅವರ ಹಬ್ಬ ಹರಿದಿನಗಳಲ್ಲಿ ನೀವೆಲ್ಲ ಮುಖ್ಯಮಂತ್ರಿಗಳು ಮಂತ್ರಿಗಳು ಪಾಲ್ಗೊಳ್ತೀರಿ ಅಲ್ಲಿ ಹೋಗಿ ಬಿರಿಯಾನಿ ತಿಂದು ಬರ್ತೀರಿ ಆದರೆ ಅಲ್ಪಸಂಖ್ಯಾತ ರಕ್ಷಣೆ ಕೊಡ್ತದಿರಿ ಅವರು ಪ್ರಾರ್ಥನೆ ಮಾಡ್ತಾರೆ ನಮಾಜ್ ಮಾಡ್ತಾರೆ ಹನ್ನೆರಡು ಒಂದು ಗಂಟೆಗೆ ನಮಾಜ್ ಮಾಡ್ತಾರೆ ಅದಕ್ಕೆ ಕಡಿಮೆ ಇಲ್ಲ ಹಿಂದೂಗಳು ಮೆಸೇಜ್ ಮೆರವಣಿಗೆ ಮಾಡ್ಬೇಕಂದ್ರೆ ಸಮಯವನ್ನು ನಿಗದಿ ಮಾಡ್ತೀರಿ ಆ ಪ್ರಸಾದ ಸೇವನ ತಗೋಬೇಕಂದ್ರೆ ಅದಕ್ಕೂ ಷರತ್ತುಗಳಾಗ್ತಿರಿ ಗಣೇಶನ ಉತ್ಸವ ಮಾಡೋಕ್ಕೆ ಶರತ್ಗೊಂಡಾಗ್ತೀವಿ ನಾಗಮಂಗಲದ ಆದಂತ ಘಟನೆಯನ್ನ ಈ ರಾಜ್ಯದ ಸಮಸ್ತ ಹಿಂದೂ ಬಾಂಧವ ಯುವಕರು ಖಂಡಿಸ್ಬೇಕಂತ ಹೇಳಿ ಈ ಸರ್ಕಾರ ನಾವು ಖಂಡಿಸ್ತಾ ಇದ್ದೀವಿ ಈ ಏನು ಕೃತ್ಯ ನಾಗಮಂಗಲ ಹಿಡ್ದೆ ಅದು ಪೂರ್ವ ನಿಯೋಜಿತ ಸಂಚು ಅದು ಪೂರ್ವ ನಿಯೋಜಿತ ಸಂಚು ಈ ಏನು ನಮ್ಮ ಹಿಂದೂಗಳಿಗೆ ಅಲ್ಲೇ ಮಾಡಿದ್ರಿ ಗೃಹ ಸಚಿವರು ಹೇಳ್ತಾರೆ ಒಬ್ಬ ಅಸಮರ್ಥ ಗೃಹ ಸಚಿವರು ಅದು ಒಂದು ಸಣ್ಣ ಘಟನೆ ಸಂಘಟನೆ ಅಂತ ಇದ್ದಾರೆ ರಾಜ್ಯಪಾಲ ಪರಮೇಶ್ವರ್ ನಿಮ್ ಕೈ ಗೃಹ ಇಲಾಖೆ ಇದೆ ಪೊಲೀಸ್ನವರು ಪ್ರತ್ಯಕ್ಷ ಪಂಪ್ ಎಸಿದ್ದಾರೆ ಕಲ್ ತೂರಾಟ ಮಾಡಿದರೆ ಮಚ್ಚು ಲಾಂಗ್ಗಳನ್ನು ಬಳಸಿದಾರೆ ಹಿಂದೂ ಯುವಕರ ಮೇಲೆ ಅಲ್ಲೇ ಮಾಡಿದಾರೆ ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲ ಹಿಂದೂಗಳ ಮೇಲೆ ಕೇಸ್ ಹಿಂದೂಗಳ ಬಂಧಿಸ್ತೀರಿ ನಾನು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಕೇಸರಿ ವಿರೋಧಿ ಸರ್ಕಾರ ಹಿಂದೆ ಇದೆ ಮಂಡ್ಯ ತಾಲೂಕಿನ ಕೆರೆಗೋಡಲ್ಲಿ ಹನುಮ ಚಾಲೀಸ್ ಏನು ಹನುಮ ಹನುಮ ಧ್ವಜವನ್ನ ನೀವು ಕಿತ್ತಾಕಿದ್ರು ಈ ಸರ್ಕಾರ ಅದಕ್ಕೋಸ್ಕರ ಈ ಸರ್ಕಾರ ಅಡಿಯನ್ನು ಖಂಡಿಸ್ತೀವಿ ತಕ್ಷಣ ಗೃಹ ಅಸಮಸ್ತ ಗೃಹ ಸಚಿವ ರಾಜೀನಾಮೆ ಕೊಡಬೇಕು ಈ ರಾಜ್ಯದ ಬೇಷರತ್ ಹಿಂದೂಗಳು ಬೇಷರ ಕ್ಷಮೆ ಅಂತ ಹೇಳಿ ಒತ್ತಾಯ ಮಾಡ್ತೀವಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಸರ್ಕಾರ ಈ ಸರ್ಕಾರ ವಿರುದ್ಧವಾಗಿ ಜನ ತಗ್ಗೆ ಹೇಳಬೇಕಾಗತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ ಇನ್ನು ಮುಂದೆ ಇನ್ನು ಮುಂದೆ ಈ ರೀತಿ ಎಲ್ಲಾದರೂ ಹಿಂದೂಗಳ ಮೇಲೆ ಅಲ್ಲಿ ಆದರೆ ಕಟೇರುಗಳಿಗೆ ಮರುಕಳಿಸಿದ್ರೆ ಅಥವಾ ಹಿಂದೂಗಳ ಹಬ್ಬ ಮಾಡೋ ಸಂದರ್ಭದಲ್ಲಿ ಗಣೇಶನ ಉತ್ಸವ ಮಾಡೋ ಸಂದರ್ಭದಲ್ಲಿ ನೀವು ಷರತ್ತುಗಳಾಕೋದು ಅಥವಾ ಅಲ್ಪಸಂಖ್ಯಾತ ಗುಂಡಗಳು ಅಲ್ಲೇ ಮಾಡಿದ್ರೆ ನಾವು ಬೀದಿಗಿಳಿಬೇಕಾಗತ್ತೆ ಹಿಂದೂಗಳು ಅಂತೇಳಿ ಈ ಸರ್ ನಾವು ಯಾರಿಗೂ ಪ್ರಚೋದನೆ ಮಾಡಲ್ಲ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ವಿ ಮತ್ತು ಸೂಕ್ತ ರಕ್ಷಣೆಯನ್ನು ಕೊಡಬೇಕು ಏನು ನಮ್ಮ ಹಿಂದೂಗಳಿಗೆ ಜೊತೆಗೆ ಅಲ್ಲಿ ಯಾರ ಅಂಗಡಿ ಮುಗ್ಗಟ್ಟುಗಳು ನಷ್ಟ ಆಗಿದೆ ಅವ್ರಿಗೆ ಪರಿಹಾರ ಕೊಡಕ್ಕೆ ಗೃಹ ಸಚಿವ ರಾಜೀನಾಮೆ ಕೊಡಬೇಕಂತ ಹೇಳಿ ಹೊನ್ನಾಳಿ ನ್ಯಾಮತಿ ಹಾವಳಿ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಮಂಡಲ ಘಟಕ ಒತ್ತಾಯ ಮಾಡ್ತೀವಿ ಧನ್ಯವಾದ